Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಕಾಯ್ತಾ ಇದ್ದೀರಾ? ಹೌದು, ಆಲ್ರೆಡಿ ತಮ್ಮನೇ ನೋಡಿರ್ತೀರಲ್ವಾ? ತಮ್ಮನೇ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಅದ್ರ ಮೊದಲು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಫಸ್ಟ್ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ವೀಡಿಯೋಸ್ಗಳನ್ನ ನೀವು ಮೊದಲೇ ನೋಡಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಬೀಜ ಮಂತ್ರ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸೋದ್ರಿಂದ ನಾವು ತಿಂಗಳಿಗೊಂದ್ಸಲ ಆ ಲಕ್ಕಿ ವಿಜೇತರನ್ನು ಗುರುತಿಸಿ ಅವರಿಗೆ 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯನ ಉಚಿತವಾಗಿ ಕೊಡ್ತೀವಿ ಫ್ರೆಂಡ್ಸ್. ಅಂದರೆ ಗಿಫ್ಟನ್ನಾಗಿ ಕೊಡ್ತೀವಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಇನ್ನೂ ಯಾರೋ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಇವತ್ತು ನಿಮಗೆ ಎಲ್ಲರಿಗೂ ಅಂದರೆ ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ಶ್ರೀರಾಮನವಮಿ ಇದೆ ಅಲ್ವಾ? ಶ್ರೀರಾಮನವಮಿನ ನಾವು ಯಾರ ನವಮಿ, ಯಾರ ಜನ್ಮದಿನ ಅಂತ ಹೇಳ್ತೀವಿ ಹೇಳಿ? ಶ್ರೀರಾಮನ ಜನ್ಮದಿನ ಅಂತ ಕರಿತೀವಿ. ಹೌದು, ನಾಳೆ ಏಪ್ರಿಲ್ 6ನೇ ತಾರೀಕು. ನಾಳೆ ಏಪ್ರಿಲ್ 6ನೇ ತಾರೀಕು ಶ್ರೀರಾಮನ ಜನ್ಮದಿನನ ನಾವು ಆಚರಿಸ್ತಾ ಇದ್ದೀವಿ ಅಲ್ವಾ? ಈ ಅವತ್ತೊಂದು ದಿನ ನಾನು ಹೇಳುವಂತಹ ಈ ಒಂದು ಚಿಕ್ಕ ಕೆಲಸನ ನೀವು ಶ್ರೀರಾಮನನ್ನು ನೆನೆದು ಒಂದು ಚಿಕ್ಕ ಕೆಲಸನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ಒಂದು ದೋಷ ಆಗಿರೂ ಸಹ, ಇಲ್ಲ ಯಾವುದೇ ಒಂದು ಕಷ್ಟದ ಹಣದ ಸಮಸ್ಯೆಗಳಾಗಿರೂ ಸಹ, ಮೇನಾಗಿ ಕಾಡುವಂಥದ್ದು ಹಣದ ಕಾಸಿನ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆನ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀವಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ತಕ್ಷಣ ನಮ್ಮ ಒಂದು ವೀಡಿಯೋಸ್ಗಳನ್ನ ವಾಚ್ ಮಾಡಿ ನಮಗೆ ಓಂ ಮಹಾಲಕ್ಷ್ಮಿ ನಮಃ ಎಂಬ ಒಂದು ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ಎಂಟು ತನಕ ನೋಡಿ, ಯಾಕೆಂದರೆ ಮಧ್ಯ ಮಧ್ಯೆ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನು ನಾನು ತಿಳಿಸ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ನಾಳೆ ಶ್ರೀರಾಮನವಮಿನ ಆಚರಿಸಲಾಗುತ್ತೆ. ನಾಳೆ ಶ್ರೀಮಾನ್ ಭಗವಾನ್ ರಾಮನ ಜನ್ಮದಿನವಾದದ್ದು. ರಾಮ ಪಠನೆ, ಉಪವಾಸ, ರಾಮ ಜಪದ ಮೂಲಕ ಈ ದಿನನ ನಾವು ಆಚರಿಸಲಾಗುತ್ತದೆ. ಅಲ್ಲಿ ಭಗವಾನ್ ಶ್ರೀರಾಮನನ್ನು ಆದರ್ಶ ಮಾನವ, ನೀತಿ, ಶೌರ್ಯ ಮತ್ತು ಧೈರ್ಯದ ಸಂಕೇತ ಅಂತ ಹೇಳಿ ನಾವು ನಂಬಲಾಗುತ್ತದೆ ಅಲ್ವಾ? ನಾಳೆಯ ದಿನ ನಾವು ವಿಶ್ವದಾದ್ಯಂತ ನಾವು ಎಲ್ಲರೂ ಸಹ ತುಂಬ ವಿಜೃಂಭಣೆ ವೈಭವದಿಂದ ನಾವು ರಾಮನವಮಿನ ಆಚರಿಸಲಾಗುತ್ತದೆ. ಪ್ರತಿಯೊಂದು ಮನೆಯಲ್ಲಾಗಿರ್ಬೋದು, ಇಲ್ಲ ಪ್ರತಿಯೊಂದು ದೇವಸ್ಥಾನದಲ್ಲಾಗಿರ್ಬೋದು, ಕೆಲವೊಂದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿಕೊಂಡು ನಾವು ಪೂಜೆನ ಮಾಡಿಕೊಂಡು ರಾಮನ ಒಂದು ಅಂದರೆ ರಾಮನನ್ನು ನೆನೆದು ನಾವು ನಾಳೆ ದಿನ ಒಂದು ಈ ಚಿಕ್ಕ ಕೆಲಸನ ನಮ್ಮ ಮನೆಗಳಲ್ಲಿ ನಾವು ಅಂದರೆ ನಿಮ್ಮ ಮನೆಗಳಲ್ಲಿ ನೀವು ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ರಾಮನ ಒಂದು ಆಶೀರ್ವಾದ, ಕೃಪೆ ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಕೃಪೆಯನ್ನು ಸಹ ನಿಮಗೆ ದೊರಕುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ದಿನ ನೀವು ಯಾವ ಒಂದು ಚಿಕ್ಕ ಕೆಲಸನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಗ್ರಹ ದೋಷ ಆಗಿರ್ಬೋದು, ಸರ್ವ ದೋಷಗಳಾಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಮತ್ತು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದರೆ ನಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ನಾವು ದುಡ್ದಂಥ ಹಣ ನೀರಿನಂತೆ ಖರ್ಚಾಗ್ತಾ ಇದೆ, ನಮಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಮಾನಸಿಕ ನೀವು ಕಿರಿಕಿರಿ, ಉದ್ಯೋಗದಲ್ಲಿ ನಮಗೆ ಒಂದು ನೆಮ್ಮದಿ ಇಲ್ಲ, ಎಲ್ಲ ಕಡೆ ನಮಗೆ ಕಿರಿಕಿರಿ ಆಗ್ತಾ ಇದೆ ಅಂತ ನೀವು ಹೇಳೋದಾದರೆ ಈ ಒಂದು ಚಿಕ್ಕ ಕೆಲಸನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಸಂಪೂರ್ಣವಾಗಿ ನಿಮ್ಮ ಸಕಲ ಸಂಕಷ್ಟಗಳು ಮತ್ತು ದೋಷಗಳು, ಗ್ರಹ ದೋಷಗಳು, ಸರ್ಪದೋಷಗಳಿದ್ರೂ ಸಹ ನಾಳೆ ದಿನ ನೀವು ಇದು ಒಂದು ಚಿಕ್ಕವಾದಂಥ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ನಾಳೆ ದಿನ ನಾವು ಯಾವ ಒಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ಮಾಡ್ಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಫ್ರೆಂಡ್ಸ್, ನಾಳೆ ಬೆಳಿಗ್ಗೆನೆ ನಾವು ಅಂದರೆ ನಮ್ಮ ಹೆಣ್ಮಕ್ಳು ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ಬಂದು ನಾವು ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿಕೊಂಡು ನೀವು ನಂತರ ಇದನ್ನು ನೀವು ನಾಳೆ ಸಾಯಂಕಾಲನಾದ್ರು ಮಾಡ್ಕೋಬೋದು, ಇಲ್ಲ ಬೆಳಿಗ್ಗೆಯ ಸಮಯದಲ್ಲಿ ಅಂದರೆ 10 ಗಂಟೆ ಒಳಗಡೆನಾದರೂ ನೀವು ಈ ಒಂದು ಕೆಲಸನ ಮಾಡ್ಕೋಬೋದು. ಅದೇನು ಅಂತ ನೀವು ಕೇಳೋದಾದರೆ ನಾಳೆ ನಮಗೆ ಬೇಕಾಗಿರುವಂಥ ಮೊದಲ ವಸ್ತು ಅಂತಂದರೆ ನೋಡಿ, ನಾನು ನಿಮಗೆ ತಾಮ್ರದ ಬಿಂದಿಗೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆದರೆ ನೀವು ಒಂದು ಚಿಕ್ಕದಾದಂಥ ತಾಮ್ರದ ಚೊಂಬನ್ನ ತಗೊಳ್ಳಿ. ನಾನು ಆಲ್ರೆಡಿ ನೀವು ವಿಡಿಯೋದಲ್ಲಿ ಹೇಳಿದ್ದೀನಿ, ತಾಮ್ರದ ಒಂದು ಚಿಕ್ಕದಾದಂಥದ್ದನ್ನು ನಾನು ಪೂಜೆಗೆ ಇಟ್ಕೊಬಿಟ್ಟಿದ್ದೀನಿ, ಹಾಗಾಗಿ ನಾನು ನಿಮಗೆ ತೋರ್ಸೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಡುವಂತಹ ಈ ಒಂದು ಬಿಂದಿಗೆನ ನಾನು ನಿಮಗೆ ಅಂದರೆ ತಾಮ್ರದ ಬಿಂದಿಗೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂತಹ ಒಂದು ತಾಮ್ರದ ಚೆಂಬನಾರು ತೊಗೋಬೋದು, ನೀವು ಬಿಂದಿಗೆನಾರು ತೊಗೋಬೋದು. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ನೀವು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಇದಕ್ಕೆ ಹಸುವಿನ ಹಾಲು, ಹಸುವಿನ ತುಪ್ಪ ಮತ್ತು ಇದಕ್ಕೆ ಸ್ವಲ್ಪ ಒಂದು 2 ಸ್ಪೂನ್ ಆದಷ್ಟು ಉಪ್ಪನ್ನು ಸಹ ಹಾಕಿ ನೀವು ಅದ್ರ ಜೊತೆಗೆ ನೀವು ಇನ್ನೂ ಒಂದು ವಸ್ತುವನ್ನು ಸೇರಿಸಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಹಸುವಿನ ಸಗಣಿ ಅಂತ ಸಿಗುತ್ತೆ. ಆಲ್ರೆಡಿ ಹಳ್ಳಿಗಳ ಕಡೆ ನಿಮಗೆಲ್ಲ ಗೊತ್ತಿರ್ಬೋದು, ಹಸುವಿನ ಸಗಣಿ ಸಿಗುತ್ತೆ ನೋಡಿ. ಹಸುವಿನ ಸಗಣಿನೂ ಸಹ ಸ್ವಲ್ಪ ತೆಗೆದುಕೊಂಡು ಇದರೊಳಗಡೆ ಹಾಕಿ ಈ ಬಿಂದಿಗೆ ತುಂಬ ನೀವು ನೀರು ಹಾಕಬೇಕಾಗುತ್ತೆ. ಅಂದರೆ ನೀವು ಕುಡಿಯುವಂತಹ ನೀರನ್ನೇ, ಅಂದರೆ ಪರಿಶುದ್ಧವಾದಂತಹ ಕುಡಿಯುವಂಥ ನೀರನ್ನೇ ನೀವು ಹಾಕೊಳ್ಳಿ. ಹಾಕಿ ತುಂಬ ತುಂಬ ಹಾಕಿ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಮಹಾಲಕ್ಷ್ಮಿಯ ಫೋಟೋದ ಜೊತೆಗೆ ನೀವು ಶ್ರೀರಾಮನ ಫೋಟೋವನ್ನು ಇಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರಲ್ವ, ಅದ್ರ ಮುಂದೆ ಈ ಒಂದು ತುಂಬಿದ ಬಿಂದಿಗೆನ ನೀವು ತೊಗೊಂಡೋಗಿ, ಅಂದರೆ ತುಂಬಿದ ಚೆಂಬಲ್ಲಿ ಇಟ್ಟಿದ್ರೆ ನೀವು ಚೆಂಬನ್ನೇ ತಗೊಳ್ಳಿ, ತುಂಬಿದಂತಹ ಬಿಂದಿಗೆನ ತೊಗೊಂಡೋಗಿ ನೀವು ದೇವ್ರ ಹತ್ರ ಇಟ್ಟು ನೀವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹೂವು ಎಲ್ಲವನ್ನೂ ಸಹ ಹಾಕಿ ನೀವು ಇದಕ್ಕೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಗಂಧನೂ ಸಹ ನೀವು ಹಾಕಬೇಕಾಗುತ್ತೆ. ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಸಹ ಹೋಗಿ ಈ ಒಂದು ನೀರಿನಿಂದ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಒಂದು ಮೂಲೆನೂ ಸಹ ನೀವು ಬಿಡಬಾರ್ದು. ಮೂಲೆನೂ ಸಹ ಬಿಡದೇನೆ ನೀವು ಫ್ರೆಂಡ್ಸ್, ಈ ಒಂದು ನೀರನ್ನ ತೆಗೆದುಕೊಂಡೋಗಿ ನೀವು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಒಂದು ಮೂಲೆನೂ ಸಹ ನೀವು ಬಿಡಬಾರ್ದು. ಬಿಡದೇ ನೀವು ಪ್ರೋಕ್ಷಣೆ ಮಾಡಿ ನಾಳೆಯ ದಿನ ನೀವು ಪ್ರೋಕ್ಷಣೆ ಮಾಡಿದಂತಹ ನೀರು ಆ ಮೂಲೆ ಮೂಲೆಯಲ್ಲೇ ಇರಬೇಕಾಗುತ್ತೆ. ಅಂದರೆ ಫುಲ್ಲು ನೈಟ್ ಅಲ್ಲೇ ಇರಬೇಕಾಗುತ್ತೆ. ಬೆಳಿಗ್ಗೆ ಎದ್ದು ಬೇಕಾದ್ರೆ ನೀವು ಅದನ್ನ ಕ್ಲೀನ್ ಮಾಡ್ಕೊಳ್ಳಿ. ನಂತರ ಅದು ಮಾಡೋದ್ರಿಂದ, ಅಂದರೆ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಶ್ರೀರಾಮನ ಜೊತೆ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನೀವು ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ನಮಗೆ ಹಣ ಬಂದರೂ ಸಹ ನಮಗೆ ನೀರಿನಂತೆ ಖರ್ಚಾಗ್ತಾ ಇದೆ, ಹಣ ನಮಗೆ ಕೈಯಲ್ಲಿ ನಿಲ್ಲದೇನೆ ಹಣಕಾಸಿನ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ, ಅಂದರೆ ಆರ್ಥಿಕ ಸಮಸ್ಯೆನೇ ನಮಗೆ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ನೀವು ಹೇಳೋದಾದರೆ ಇಂಥ ಹಲವಾರು ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಜೊತೆಗೆ ಮನೆಯಲ್ಲಿರುವಂತಹ ದೃಷ್ಟಿದೋಷ, ನರದೃಷ್ಟಿ ದೋಷ ಎಲ್ಲವೂ ಸಹ ದೂರವಾಗಿ ಒಂದು ಅಂದರೆ ನೆಗೆಟಿವ್ ಅಂಶ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬರುತ್ತೆ. ಪಾಸಿಟಿವ್ ಎನರ್ಜಿ ನಿಮ್ಮ ಮನೆಗೆ ಬಂದಾಗ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬರದೇ ಇರ್ತಾರೆ, ಖಂಡಿತ ಬರ್ತಾರೆ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಹಣಕಾಸಿನ ಸಮಸ್ಯೆ ಇದ್ದರೆ ಸಂಪೂರ್ಣವಾಗಿ ಬಗೆಹರುತ್ತೆ. ಮತ್ತು ನಮಗೆ ಹಣಕಾಸಿನ ಸಮಸ್ಯೆ, ನಾವು ಕೊಟ್ಟಂಥ ಹಣ ಬರ್ತಾ ಇಲ್ಲ ಅಂತಂದರೆ ಹಣಕಾಸಿನ ಸಮಸ್ಯೆ ಬಗೆಹರಿಯುವುದರ ಜೊತೆಗೆ ನಿಮಗೆ ಯಾವುದಾದ್ರೂ ಒಂದು ಮೂಲೆಯಿಂದ ನಿಮಗೆ ಹಣ ಬರುವಂಥ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಹಲವಾರು ಮೂಲಗಳಿಂದ ಹಣ ಬರುತ್ತೆ, ಮುಟ್ಟಿದ್ದೆಲ್ಲವೂ ಸಹ ಚಿನ್ನವಾಗುತ್ತೆ. ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ, ಮಾತೆ ಮಹಾಲಕ್ಷ್ಮಿಯ ಒಂದು ಅನುಗ್ರಹದಿಂದ ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ ಮತ್ತು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರೂ ನಿಮಗೆ ಯಶಸ್ಸು, ಏಳಿಗೆ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋದ್ಮೇಲೆ ಪಾಸಿಟಿವ್ ಎನರ್ಜಿ ಮಾತೆ ಮಹಾಲಕ್ಷ್ಮಿಯ ರೂಪದಲ್ಲಿ ಮನೆಗೆ ಬಂದ ಮೇಲೆ ನಾವು ಯಾವುದೇ ಕೆಲಸ ಕೈ ಹಾಕಿದ್ರೂ ಆಗದೆ ಇರುತ್ತಾ, ಖಂಡಿತ ಸಕ್ಸಸ್ ಆಗುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಒಂದು ಚಿಕ್ಕದ ಒಂದು ತಾಮ್ರದ ಚೆಂಬಿನಿಂದ ನಾವು ನೀರನ್ನು ಬಳಸ್ಕೊಂಡು ನಾವು ನೀರಿನಿಗೆ ಕೆಲವೊಂದು ವಸ್ತುಗಳನ್ನ ಸೇರಿಸಿ ನಾವು ಮನೆಯಲ್ಲಿ ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ, ಮಾಡಿರೋದಕ್ಕೆ ನನಗೆ ಒಂದು ಹಣವನ್ನು ನಾನು ನೋಡಿದ್ದೀನಿ. ನೋಡಿರೋದಕ್ಕೆ ನಾನು ನಿಮಗೆ ಈ ಒಂದು ವೀಡಿಯೋನ ನಿಮಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇರೋದು. ಹಾಗಾಗಿ ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಅಂದರೆ ಈ ನೀರಿಗೂ ಸಹ ತುಂಬಾ ಪವರ್ಫುಲ್ ಇದೆ. ಈ ಒಂದು ಚೆಂಬು ನೀರನ್ನು ನಾವು ಬಳಸ್ಕೊಂಡು ಕೆಲವು ವಸ್ತುಗಳನ್ನ, ಅಂದರೆ ಮಾತೆ ಮಹಾಲಕ್ಷ್ಮಿಗೆ ಇಷ್ಟವಾದಂಥ ವಸ್ತುಗಳನ್ನ ಬಳಸ್ಕೊಂಡು ನಾವು ಈ ರೀತಿ ಪೂಜೆ ಪುರಸ್ಕಾರಗಳನ್ನ ನಮ್ಮ ಹೆಣ್ಮಕ್ಳು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದರಿಂದ ಸರ್ಪದೋಷ ಅಂತ ಅನ್ನೋದು ನಿವಾರಣೆ ಆಗುತ್ತೆ, ಗ್ರಹ ದೋಷ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಏನಾದರೂ ದೋಷ ಇದ್ದರೆ, ಮತ್ತು ನಮಗೆ ಮದುವೆ ಆಗ್ತಾ ಇಲ್ಲ, ನಮಗೆ ಹುಡುಗನ ಕಡೆ ಒಪ್ಕೊಂಡ್ರೆ ಹುಡುಗಿ ಕಡೆ ಒಪ್ಕೋತಾ ಇಲ್ಲ, ಹುಡುಗಿ ಕಡೆ ಒಪ್ಕೊಂಡ್ರೆ ಹುಡುಗನ ಕಡೆ ಒಪ್ಕೋತಾ ಇಲ್ಲ ಅಂತ ತುಂಬ ಜನ ಒದ್ದಾಡ್ತಾ ಇರ್ತೀರಲ್ವ, ಅಂಥ ಮದುವೆ ಒಂದು ಜಾತಕ ದೋಷಗಳೇನಾದರೂ ನಿಮ್ಮಲ್ಲಿ ಕಾಡ್ತಾ ಇದೆ ಅಂತಂದರೆ ಈ ಒಂದು ಚಿಕ್ಕ ಪರಿಹಾರನ ನೀವು ನಾಳೆಯ ದಿನ, ಅಂದರೆ ನಾಳೆ ವಿಶೇಷವಾದ ದಿನ ಅಲ್ವಾ, ನಾಳೆ ದಿನ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಸಕಲ ಸಂಕಷ್ಟಗಳಿದ್ರೂ ಸರ್ವ ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾಳೆ ಅಂತೂ ನಾನು ಇದನ್ನ ಮಾಡೇ ಮಾಡ್ತೀನಿ. ಯಾಕೆಂದರೆ ಆಲ್ರೆಡಿ ಒಂದು ಸಲ ಮಾಡಿ ನನಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನಾಳೆನೂ ಸಹ ನಾನು ಮಾಡ್ತೀನಿ, ನೀವು ಸಹ ಇದನ್ನ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ. ನೀವೆಲ್ಲ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಲ್ವಾ? ಹೌದು ಫ್ರೆಂಡ್ಸ್, ಒಂದ್ಸಲ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ಸಹ ಇಂಥ ಚಿಕ್ಕ ಪುಟ್ಟ ಕೆಲಸಗಳನ್ನ ನಾವು ನಮ್ಮ ಹೆಣ್ಮಕ್ಳು ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳೋದ್ರಿಂದ ನಮಗೆ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳ್ತಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾವು ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ತಾನೇ ನಾವು ಇಂಥ ಒಳ್ಳೊಳ್ಳೆ ಒಂದು ಅಂದರೆ ಇಂಥ ಒಳ್ಳೊಳ್ಳೆ ರೆಮಿಡಿಗಳನ್ನ ಫಸ್ಟು ಯಾವುದೇ ಒಂದು ರೆಮಿಡಿ ಮಾಡಿದ್ರು ಫಸ್ಟ್ ಅದನ್ನ ನಾನು ರಿಸಲ್ಟ್ ತಿಳ್ಕೊಂಡು ನಂತರ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋದು. ಹಾಗಾಗಿ ಇದನ್ನ ನಾನು ಆಲ್ರೆಡಿ ರಿಸಲ್ಟ್ ನೋಡಿರುವಂತಹ ಒಂದು ವೀಡಿಯೋಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಸಹ ನಾಳೆ ದಿನ, ಅಂದರೆ ನಾಳೆ ದಿನ ತುಂಬ ಒಳ್ಳೆಯ ದಿನ, ನಾಳೆ ದಿನ ಈ ಒಂದು ಚಿಕ್ಕ ಕೆಲಸನ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ಮೇನಾಗಿ ಕಾಣೋದು ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳಿ ಅಂತಲೇ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ನಾವು ನಿಮಗೋಸ್ಕರ ಮಾಡಿ ಇಂಥ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕ್ತೀವಿ ಅಂತ ಅಂದಾಗ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನೀವು ನಮಗೆ ಎಂಕರೇಜ್ ಕೊಟ್ಟಾಗುತ್ತೆ. ನೀವು ನಮಗೆ ಎಂಕರೇಜ್ ಕೊಟ್ಟರೆ ನಾವು ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನ, ಅಂದರೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಹಾಕೋಕ್ಕೆ ನಮಗೆ ಇನ್ನೂ ಇಂಟ್ರೆಸ್ಟ್ ಬರುತ್ತಲ್ವ. ಹಾಗಾಗಿ ಓಕೆ ಫ್ರೆಂಡ್ಸ್, ಹೊಸಬ್ರು ಯಾರು ನೋಡ್ತಾ ಇದ್ರೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ಫಸ್ಟ್ ನೋಡ್ತೀರಾ ಅವರು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರ ನಮಗೆ ಕಮೆಂಟ್ ಮೂಲಕ ತಿಳಿಸೋದ್ರಿಂದ ನೀವು 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನೀವು ಗಿಫ್ಟಾಗಿ ಪಡ್ಕೋಬೋದು. ಹಾಗಾದರೆ ಆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ತಕ್ಷಣ ಕಮೆಂಟ್ ಮಾಡಿ ನಮಗೆ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.